ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಗುಗೆ ಹೇಗೆ ಬಟ್ಟೆ ಸುತ್ತೋದು ಅಂತ ಹೇಳಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿವಾಗ ಮಗುಗೆ ಬಂದು ಬಿಳಿ ಪಂಚೆ ತೊಗೊಂಡಿದ್ದೀನಿ. ಅದನ್ನು ಮೂರು ಮೂಲೆಗಳು ಬರೋ ಹಾಗೆ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ, ಮಗುದು ಕೈ ಕಾಲು ಸ್ಟ್ರೈಟ್ ಬರಲಿ ಅಂತ ನಾನು ಈ ಥರ ಸುತ್ತಿ ಮಲಗಿಸೋದು. ಸೊ ಈಗ ನಾನು ಮಗುದು ಕೈ ಮೇಲೆ ಒಂದು ಭಾಗನ ತಂದು ನಾನು ಫೋಲ್ಡ್ ಮಾಡಿಕೊಂಡೆ. ಸೊ ಹಾಗೆಯೇ ಈ ಮತ್ತೊಂದು ಭಾಗನೂ ಕೂಡ ಅದೇ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಕೈ ಮೇಲೆ ಭಾಗದಿಂದ ನಾವು ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಮಕ್ಕಳದು ಎರಡು ಕೈ ಸ್ಟ್ರೈಟ್ ಇರುತ್ತೆ ಬಂದು, ಯಾವುದೇ ರೀತಿ ಡೊಂಕ ಏನು ಬರೋದಿಲ್ಲ. ಹಾಗೆಯೇ ಈಗ ಎರಡು ಭಾಗಗಳಿಂದ ಎಡ್ಜಸ್ಟ್ನ ತಂದು ನಾನು ಮಗುವುದು ಕಾಲು ಕೆಳಗಡೆ ತಂದುಬಿಟ್ಟು ಅದನ್ನು ನಾನು ಮಗುದು ಮಂಡಿ ಮೇಲ್ಭಾಗದಲ್ಲಿ ಕಟ್ತಾ ಇದ್ದೀನಿ. ನೋಡಿ, ನಾನು ಆ ಥರ ಕಟ್ಟೋದ್ರಿಂದ ಮಗುದು ಕಾಲು ಸ್ಟ್ರೈಟ್ ಬರುತ್ತೆ. ಸೊ ಆ ಕಾರಣಕ್ಕೆ ನೀವು ಮಂಡಿ ಭಾಗದ ಹತ್ರನೇ ಕಟ್ಟಬೇಕು, ಕೆಳಗೆಲ್ಲ ಕಟ್ಟಿದ್ರೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ. ಸೊ ಆದಷ್ಟು ಮಂಡಿ ಮೇಲ್ಭಾಗದಲ್ಲೇ ಕಟ್ಟಬೇಕು. ಹಾಗೆಯೇ ನಾನು ಒಂದು ಬಿಳಿ ಬಟ್ಟೆ ತಗೊಂಡು ಮಗುದು ತಲೆಗೆ ಫೋಲ್ಡ್ ಮಾಡ್ತಾಯಿದ್ದೀನಿ ನನ್ನ ಬಟ್ಟೆನ. ಸೊ ಈ ಥರ ಮಾಡಿ ಮಲಗಿಸೋದ್ರಿಂದ ಮಗುಗೆ ಒಂದು ಮಗುದು ಬಾಡಿ ಸ್ಟ್ರೈಟಾಗಿ ಬರುತ್ತೆ, ಇನ್ನೊಂದು ಮಗು ತುಂಬ ಹೊತ್ತು ನಿದ್ದೆ ಮಾಡುತ್ತೆ. ಸೊ ಇದೇ ಥರ ನೀವು ನೋಡಿ ಮಾಡಿ ನಿಮ್ಮ ಮಗುಗೆ ಹೇಗಾಗುತ್ತೆ ಅಂತ ಎಕ್ಸ್ಪೀರಿಯನ್ಸ್.